Hello ವೀಕ್ಷಕರೇ, ಪಿ ಎಂ ವಿಶ್ವಕರ್ಮ ಅಪ್ಡೇಟ್. ಈ ಈ ಒಂದು ವಿಡಿಯೋನಲ್ಲಿ ಪಿ ಎಂ ವಿಶ್ವಕರ್ಮ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸು ಸ್ನೇಹಿತರೆ. ಗುಡ್ ನ್ಯೂಸ್ ಏನಂತ ಹೇಳಿದರೆ, ಹದಿನೈದು ಸಾವಿರದ ಉಚಿತ ಮೌಲ್ಯದ ಟೂಲ್ ಕಿಟ್ ನಿಮ್ಮ ಮನೆ ಬಾಗಿಲಿಗೆ ಬರಬೇಕು ಅಂತ ಹೇಳಿದರೆ ಈ ಚಿಕ್ಕ ಕೆಲಸ ಮಾಡಿ ಸ್ನೇಹಿತರೆ. ಇದೇ ತರಹದ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋ ಶೇರ್ ಮಾಡಿ. ಹೌದು ಸ್ನೇಹಿತರೆ, ನಾನು ಥಂಬ್ನೈಲ್ನಲ್ಲಿ ತೋರಿಸುವಂತಹ ಎರಡು ಆ್ಯಪ್ ಕಾಣ್ತಾ ಇದ್ದಾವೆ ಸ್ನೇಹಿತರೆ. ಒಂದು ಪಿ ಎಂ ವಿಶ್ವಕರ್ಮ ಆ್ಯಪ್, ಇನ್ನೊಂದು ಇಂಡಿಯನ್ ಬ್ಯಾಂಕ್ ಕೋಆಪರೇಟಿವ್ ಅಂತ ಹೇಳಿ. ಸ್ನೇಹಿತರೆ, ಈ ಒಂದು ಎರಡು ಆ್ಯಪ್ ನಿಮ್ಮ ಮೊಬೈಲ್ನಲ್ಲಿ ಪ್ಲೇಸ್ಟೋರ್ನಲ್ಲಿ ನೀವು ಡೌನ್ಲೋಡ್ ಮಾಡಿಕೊಳ್ಳಬೇಕು. ತದನಂತರ ಸ್ನೇಹಿತರೆ, ನೀವು ಆ ಆ್ಯಪಿಗೆ ನೀವು ಇನ್ಸ್ಟಾಲ್ ಮಾಡಿದ ನಂತರ ಈ ರೀತಿ ವಿಂಡೋ ಓಪನ್ ಆಗುತ್ತೆ. ಅಗ್ರಿ ಮೇಲೆ ಕ್ಲಿಕ್ ಮಾಡಿ, ಗೆಟ್ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಅಲೋ ಅಂತ ಕೇಳುತ್ತೆ. ಅಲೋ ಅಂತ ಹೇ ಕ್ಲಿಕ್ ಮಾಡಿ ಸ್ನೇಹಿತರೆ. ನೀವು ಪಿ ಎಂ ವಿಶ್ವಕರ್ಮ ಯೋಜನೆಯಡಿಯಲ್ಲಿ ಯಾವ ಫೋನ್ ನಂಬರ್ ಕೊಟ್ಟಿದ್ದೀರಿ ಅದೇ ಸಿಮ್ ಅದೇ ನಂಬರನ್ನು ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಓಕೆ ಅಂತ ಕೊಡಬೇಕು ಸ್ನೇಹಿತರೆ. ನೆಕ್ಸ್ಟ್ ನಿಮಗೆ ಪಿನ್ ಜನ್ರೇಟ್ ಮಾಡಿ ಮಾಡಿಕೊಳ್ಳಿ ಅಂತ ಹೇಳಿ ಒಂದು ಇದು ಬರುತ್ತೆ ಸ್ನೇಹಿತರೆ. ನೀವು ನಾಲ್ಕು ನಂಬರ ಪಿನ್ ನಾಲ್ಕು ನಂಬರ್ ಆದ ಒಂದು ಪಿನ್ ಜನ್ರೇಟ್ ಮಾಡ್ಕೋಬೇಕು. ನೆಕ್ಸ್ಟ್ ಅಲ್ಲಿ ಎರಡು ಆಪ್ಷನ್ ತೋರಿಸುತ್ತೆ ಸ್ನೇಹಿತರೆ. ಲಾಗಿನ್ ಆದ ನಂತರ ಒಂದು ಇಂಡಿಯಾ ಪೋಸ್ಟ್, ಇನ್ನೊಂದು ಸಿ ಎಸ್ ಸಿ ಲಾಗಿನ್ ಅಂತ ಹೇಳಿ. ಸ್ನೇಹಿತರೆ, ನೀವು ಇಂಡಿಯಾ ಪೋಸ್ಟಿಗೆ ನೀವು ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿ ನೀವು ನೆಕ್ಸ್ಟ್ ಕ್ಲಿಕ್ ಮಾಡಿದರೆ ಸ್ನೇಹಿತರೆ, ಅಲ್ಲಿ ಒಂದು ಇ ವೋಚರ್ಸ್ ಆಪ್ಷನ್ಸ್ ತೋರಿಸುತ್ತೆ. ಆ ಇ ವೋಚರ್ ಆಪ್ಷನ್ಸನ್ನು ನೀವು ಸ್ಕ್ಯಾನ್ ಮಾಡಿದ ನಂತರ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದರೆ ಸಕ್ಸಸ್ಫುಲಿ ರಿಜಿಸ್ಟರ್ ಅಂತ ಹೇಳಿ ಬಂತ ಹೇಳಿ ಬಂದರೆ ಸ್ನೇಹಿತರೆ, ಆವಾಗ ನಿಮಗೆ ಟೂಲ್ ಕಿಟ್ ನಿಮ್ಮ ಸಕ್ಸಸ್ಫುಲಿ ಸಬ್ಮಿಟೆಡ್ ಅಂತ ಹೇಳಿ ಬರುತ್ತೆ. ನೆಕ್ಸ್ಟ್ ಬಿಫೋರ್ ಒನ್ ವೀಕ್ ಒಳಗಡೆ ಅಥವಾ ಒನ್ ಮಂತ್ ಒಳಗಡೆ ನಿಮಗೆ ಉಚಿತವಾದ ಟೂಲ್ ಕಿಟ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಸ್ನೇಹಿತರೆ. ಈಗ ಒಂದು ಚಿಕ್ಕ ಡೌಟು ಸ್ನೇಹಿತರೆ, ಇವಾಗ ಈ ವೋಚರ್ಸ್ ಯಾರೆಲ್ಲ ಪಡೆದಿರ್ತೀರಿ, ಬಾರ್ ಕೋಡನ್ನು ಈ ವೋಚರ್ಸನ್ನು ನೀವು ಡಿಲೀಟ್ ಮಾಡ್ಕೊತೀರಾ ಮೊಬೈಲ್ನಲ್ಲಿ ಅಥವಾ ನೀವು ಕಳೆದುಕೊಂಡಿದ್ದೀರಾ ಅಂತ ಹೇಳಿದರೆ ಅದನ್ನು ಹೇಗೆ ಪಡೆದುಕೊಳ್ಳಬೇಕು ಅಂತ ಹೇಳಿದರೆ ಸ್ನೇಹಿತರೆ, ಮತ್ತು ಅದೇ ರೀತಿ ನಿಮಗೆ ಒಂದು ಮೆಸೇಜ್ ಬಂದಿರುತ್ತೆ, P M Vishwakarma e voucher successfully generated ಅಂತ ಹೇಳಿ. ಆ ಫಸ್ಟ್ ಮೆಸೇಜ್ ಬಂದಾಗ ನೀವು ಆ ಲಿಂಕ್ ಮುಖಾಂತರ ನೀವು ಪಿ ಎಂ ವಿಶ್ವಕರ್ಮ ಹದಿನೈದು ಸಾವಿರದ ಇ ವೋಚರ್ಸ್ ಡೌನ್ಲೋಡ್ ಮಾಡಿಕೊಂಡಿದ್ದೀರಿ. ಆದರೆ ಇವಾಗ ಆ ಮೆಸೇಜ್ ಇದ್ದರೆ ನಿಮಗೆ ಅನುಕೂಲ ಆಗುತ್ತೆ. ಇನ್ನೊಂದು ಸತಿ ನೀವು ಆ ಲಿಂಕನ್ನು ಉಪಯೋಗಿಸಿ ಪಿ ಎಂ ವಿಶ್ವಕರ್ಮ ಹದಿನೈದು ಸಾವಿರದ ಇ ವೋಚರ್ಸ್ ಈ ರುಪಿ ವೋಚರ್ಸ್ ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಡೌನ್ಲೋಡ್ ಮಾಡಿಕೊಳ್ಳದ ನಂತರ ಈ ರೀತಿ ನೀವು ಎರಡು app, P M Vishwakarma app ಮತ್ತು ಇಂಡಿ I B ಕಂಪ್ ಇಂಡಿಯನ್ ಬ್ಯಾಂಕಿನ ಒಂದು ಆ್ಯಪ್ ನೀವು ಇನ್ಸ್ಟಾಲ್ ಮಾಡ್ಕೊಂಡ ನಂತರ ನಾನು ಹೇಳಿರುವಂತಹ ಪ್ರೊಸೆಸ್ ನೀವು ಫಾಲೋ ಮಾಡಿದರೆ ನೀವು ಈಸಿಯಾಗಿ ಹದಿನೈದು ಸಾವಿರದ ಈ ವೋಚರ್ಸ್ ಮೌಲ್ಯದ ಕಿಟ್ಟನ್ನು ನೀವು ಸಕ್ಸಸ್ಫುಲಿ ಸೇವ್ ಮಾಡಿ ಸಬ್ಮಿಟ್ ಕೊಟ್ಟರೆ ನಿಮ್ಮ ಮನೆ ಬಾಗಿಲಿಗೆ ಬೈ ಪೋಸ್ಟ್ ಮುಖಾಂತರ ಈ ವೋಚರ್ಸ್ ಹದಿನೈದು ಸಾವಿರ ಮೌಲ್ಯದ ಟೂಲ್ ಕಿಟ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಟೂಲ್ ಕಿಟ್ ನೀವು ಏನು ಕೆಲಸ ಅಪ್ಲೈ ಮಾಡಿದ್ರಿ, ನೀವು ಟೈಲರಿಂಗ್ ಅಂದರೆ ಟೈಲರಿಂಗು, ನೆಕ್ಸ್ಟು ಕಾರ್ಪೆಂಟರ್ ಅಂದರೆ ಕಾರ್ಪೆಂಟರ್, ನೀವು ಯಾ ಯಾವ ವೃತ್ತಿನಲ್ಲಿ ನೀವು ಅಪ್ಲಿಕೇಶನ್ ಹಾಕಿದ್ರಿ ಅದೇ ವೃತ್ತಿನ ನೀವು ಅಪ್ಲಿಕೇಶನ್ನ ಸೆಟ್ ಎ ಬೇಕಾ ಸೆಟ್ ಬಿ ಬೇಕಾ ಟೂಲ್ ಕಿಟ್ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೈ ಮಾಡ್ಬೋದು. ಸ್ನೇಹಿತರೆ, ಇವಾಗ ಪಿ ಎಮ್ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಹಾಕಿರುವಂತಹ ಫಲಾನುಭವಿಗಳಿಗೆ ಈ ವೋಚರ್ಸ್ ಕಳೆದುಕೊಂಡರೆ ನಿಮಗೆ ಅದೇ ಮೆಸೇಜ್ ಲಿಂಕ್ ಉಪಯೋಗಿಸಿ ನೀವು ಇನ್ನೊಂದು ವೋಚರ್ಸನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ನೆಕ್ಸ್ಟ್, ಯಾರಿಗೆ ಇನ್ನೂ ಅಪ್ಲಿಕೇಶನ್ ಹಾಕಿದ್ದೀರಾ, ಈ ರೀತಿ ಸಮಸ್ಯೆ ಇದೆ ಸ್ನೇಹಿತರೆ. ಕೆಲವೊಬ್ಬರಿಗೆ application is pending with D M D F O in district ಅಂತ ಹೇಳಿ. ಸೊ ಸ್ನೇಹಿತರೆ, ಲಾಸ್ಟ್ ಡೇಟ್ ಏನಿಲ್ಲ ಸ್ನೇಹಿತರೆ, ಇನ್ನೂ ನಾಲ್ಕು ವರ್ಷ ಇದೆ ಈ ಸ್ಕೀಮಿಗೆ. ಒಟ್ಟು ಐದು ವರ್ಷದಲ್ಲಿ ಒಂದು ವರ್ಷ ಕಂಪ್ಲೀಟ್ ಆಗಕ್ಕೆ ಬರ್ತಾ ಇದೆ ಸ್ನೇಹಿತರೆ. ಬಟ್ ಇನ್ನೂ ನಾಲ್ಕು ವರ್ಷ ಇದೆ ಲಾಸ್ಟ್ ಡೇಟ್ ಆಗೋಕ್ಕೆ. ಸೊ ನೀವೇನು ಟೆನ್ಷನ್ ತೊಗೋಬೇಡ್ರಿ, ನಾಲ್ಕು ವರ್ಷ ಒಳಗಡೆ ಅಂತೂ ಬಂದೇ ಬರುತ್ತೆ ಅಂತ ಹೇಳಿದರೆ. ಅದಕ್ಕೆ ಪಿ ಎಮ್ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ನೀವು ಹದಿನೈದು ಸಾವಿರ ಈ ವೋಚರ್ಸ್ ಈ ರೀತಿ ಪಡೆದುಕೊಳ್ಳಬಹುದು. ತದನಂತರ ಸಹ D M O D F O pending ಇದ್ದರೆ ಅವರು ಮಾತ್ರ ಏನು ಮಾಡಬೇಕಂದ್ರೆ ವೇಟ್ ಮಾಡಬೇಕು ಸ್ನೇಹಿತರೆ. ನಿಮಗೂ ಕೂಡ ಅಪ್ಲಿಕೇಶನ್ ಸಕ್ಸಸ್ಫುಲ್ಲಾಗಿ ತದನಂತರ ನಿಮ್ಮ ಮನೆ ಬಾಗಿಲಿಗೂ certificate I D card post ಮುಖಾಂತರ ಬರುತ್ತೆ. ಮತ್ತು ನಾನು ಇದೇ ಚಾನಲ್ನಲ್ಲಿ ಪಿ ಎಮ್ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ ಹೇಗೆ ಚೆಕ್ ಮಾಡುವುದು ಎಂದು ಸಂಪೂರ್ಣವಾಗಿ ತಿಳಿಸಿದ್ದೀನಿ. ಅದೇ ರೀತಿ ನಿಮ್ಮ ಸ್ಟೇಟಸ್ ಯಾವ ಅಪ್ಲಿಕೇಶನ್ ಯಾವ ಸ್ಟೇಟಸ್ನಲ್ಲಿದೆ ಹೇಗೆ ಚೆಕ್ ಮಾಡೋದು ಅದು ವಿಡಿಯೋ ಇದೆ ಸ್ನೇಹಿತರೆ. ಆ ನಮ್ಮ ಚಾನಲನ್ನು ನೀವು ಫಾಲೋ ಮಾಡಿದರೆ ನಿಮಗೆ ಆ ವಿಡಿಯೋಸ್ ಎಲ್ಲ ಸಿಗ್ತವೆ. ಡೈಲಿ ಅಪ್ಡೇಟ್ಸಿಗೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಕು, ಯಾಕಂದರೆ ಇದೇ ತರಹದ ಸರ್ಕಾರದ ಹೊಸ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಪಡೆಯಲು ಸ್ನೇಹಿತರೆ. ನೆಕ್ಸ್ಟ್, ತರಬೇತಿ ಹೊಂದಿರುವ ಫಲಾನುಭವಿಗಳಿಗೆ ಪಿ ಎಮ್ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ತರಬೇತಿ ಹೊಂದಿರುವಂತಹ ಫಲಾನುಭವಿಗಳಿಗೆ ತರಬೇತಿಯ ಅಮೌಂಟ್ ಬಂದಿಲ್ಲ ಅಂತ ಹೇಳಿದರೆ ಅವರು ಬ್ಯಾಂಕ್ ಪಾಸ್ಬುಕ್ ಮತ್ತು ಆಧಾರ್ ಕಾರ್ಡ್ ಅಕೌಂಟಿಗೆ ಎನ್ ಪಿ ಸಿ ಮ್ಯಾಪಿಂಗ್ ಮಾಡಬೇಕು. ಆಧಾರ್ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ನಲ್ಲಿ ನಿಮ್ಮ ಹೆಸರು ಸೇಮ್ ಇರಬೇಕು. So N P C mapping Aadhaar seeding ಆಗಿದ್ದರೆ ಮಾತ್ರ ನಿಮಗೆ ತರಬೇತಿಯ ಅಮೌಂಟ್ ಬರುತ್ತೆ ಸ್ನೇಹಿತರೆ. ಮತ್ತು ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ನಲ್ಲಿ ಹೆಸರು ಸೇಮ್ ಇದ್ದರೂ ಕೂಡ ನಿಮಗೆ ಹಣ ಬಂದಿಲ್ಲ ಅಂತ ಹೇಳಿದರೆ ಸ್ನೇಹಿತರೆ, ನಾನು ಒಂದು ಹೆಲ್ಪ್ಲೈನ್ ನಂಬರ್ ಕೊಟ್ಟಿರ್ತೀನಿ. ಆ ಹೆಲ್ಪ್ಲೈನ್ ನಂಬರಿಗೆ ನೀವು ಕಾಲ್ ಮಾಡಿ ನೀವು ನಿಮ್ಮ ಸಮಸ್ಯೆಯನ್ನು ಕೇಳಬಹುದು. ಅವರು ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ತಾರೆ ಸ್ನೇಹಿತರೆ. ಸೊ ಇದೇ ರೀತಿ ಒಂದು ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಪ್ರಮುಖವಾದ ಮಾಹಿತಿ ನಿಮ್ಮ ಇತರೆ ಸ್ನೇಹಿತರನ್ನು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching this video.